ಎಗ್ ರೈಸ್ ತಿನ್ನಕ್ಕೆ ಬಂದೆ, ಬನ್ನಿ ಇಲ್ಲಿ. ಫೋನೆಲ್ಲ ಬುಕ್ ತಗೊಂಡು ಇವಾಗ ಜಸ್ಟ್ ಗಾಡಿ ತಗೊಂಡು ನಮ್ಮ ತಾತವ್ರದ್ದು. So hi, hello, welcome or welcome back to my YouTube channel. So fam, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಮನೆ ರೂಮಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ನಾನು ಜಿಮ್ಮಿಗೆ ಹೋಗ್ಬಂದೆ, ಜಿಮ್ಮಿಂದ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ಜಸ್ಟು ಇವಾಗ ತಿಂಡಿ ಮಾಡಬೇಕು. ಬನ್ನಿ. ಆ್ಯಕ್ಚುಲಿ ನಮ್ಮ ಅಮ್ಮವ್ರು ಇಲ್ಲ, ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ಹೋದರು, ಎಲ್ಲಿಗೆ ಅಂದರೆ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ಏನೋ ಪೂಜೆ ಆಯ್ತು ಅಂತ ಹೋಗಿದ್ದಾರೆ. ಬನ್ನಿ ಹೋಗೋಣಂತೆ, let's go guys. ಇವಾಗ ತಿಂಡಿ ತಿನ್ಬೇಕು, ಬನ್ನಿ ತಿಂಡಿ ತಿಂಡಿ ಸಿಗ್ತೀನಿ ನಿಮಗೆ ಗೈಸ್. ಗೈಸ್, ಇವಾಗ ಜಸ್ಟ್ ತಿಂಡಿ ತಿನ್ನೋಕೆ ಬಂದೆ ನೋಡಿ. ಮನೆ ಮನೆಗೆ ಇದ್ದೀನಿ. ಏನು ಮಾಡೋಗಿರ ಅಂದರೆ ಪಲಾವ್ ಅಲ್ಲ, ಟೊಮೊಟೊ ಬಾತ್. ಬನ್ನಿ ತಿಂಡಿ ಒಂಚೂರು ಹೊರಗಡೆ ಕೆಲಸಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ ಅಂತ let's go. ಇವಾಗ ಜಸ್ಟ್ ಗಾಡಿ ತಗೊಂಡು ನಮ್ಮ ತಾತವ್ರದ್ದು ಇಸ್ಕೊಂಡು ಈಗ ಗಾಡಿ ಪೆಟ್ರೋಲ್ ಹಾಕ್ಸ್ಕೋಬೇಕು. ಬನ್ನಿ ಹೋಗೋಣ ಅಂತ let's go. ಗಾಡಿ ಪೆಟ್ರೋಲ್ ಹಾಕ್ಸಿ ಮನೆಗೆ ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣ ಅಂತ let's go. ಗಾಡಿ ತಗೊಂಡು ಹೋಗ್ತೀವಿ ನಾನು. ಗೈಸ್, ಬಾಟ್ಲಿ ಪೆಟ್ರೋಲ್ ತಗೊಂಬಂದು ಇವಾಗ ಜಸ್ಟ್ ಮನೆ ಹತ್ರ ಹೊಂಟಿದ್ದೀನಿ. ಬನ್ನಿ ಹೋಗೋಣ. ಮೈಕ್ ಇಸ್ಕೊಂಬಂದಿದ್ದೆ ಆಯ್ತು ಇವಾಗ. ಗೈಸ್, ಇವಾಗ ನೋಡಿ ಮೈಕ್ ಹಾಕೊಂಡು ವಿಡಿಯೋ ಮಾಡ್ತಿದ್ದೀನಿ. ಹೆಂಗ್ ಕೇಳಿಸಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನೀವು ಮೈಕ್ ಇಸ್ಕೊಂಬಂದು ಎಷ್ಟು ದಿನ ಆಯ್ತು, ಒಂದ್ ಲಾಕ್ ಮಾಡೋಕ್ಕಾಗಲಿಲ್ಲ, ಏನೋ ಮಾಡೋಕ್ಕಾಗಲಿಲ್ಲ. ಇವಾಗಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಹೋಗೋಣ ಅಂತ let's go. Mic ಹಾಕೊಂಡ್ರೆ ಕರೆಕ್ಟಾಗಿ ವಾಯ್ಸ್ ಕೇಳಿಸುತ್ತೆ. ಸೊ ಗೈಸ್, ಇವಾಗ ಜಸ್ಟ್ ಮನೆ ರೀಚ್ ಆದೆ. ಗಾಡಿ ಪೆಟ್ರೋಲ್ ಹಾಕಿ ಇವಾಗ ಒಂಚೂರು ಹೊರಗಡೆ ಕೆಲಸ ಇತ್ತು, ಬನ್ನಿ ಹೋಗೋಣ. ಮನೆ ರೀಚ್ ಆದೆ. ಒಂಚೂರು ಬ್ರೋ ಮನೆಗೆ ಹೋಗಿದ್ದೆ, ಅಲ್ಲಿಂದ ಬಂದು ಇವಾಗ ಜಸ್ಟ್ ಮನೆ ರೀಚ್ ಆದೆ. ಇವಾಗ ಲಂಚ್ ಮಾಡಬೇಕು, ಬನ್ನಿ ಲಂಚ್ ಮಾಡಿ ಸಿಗ್ತೀನಿ ನಿಮಗೆ, let's go. ಇನ್ನೊಂದು ಗಾಡಿ ಸ್ಪ್ಲೆಂಡರ್ ತಗೊಂಡು ಹೋಗ್ತೀನಿ, ಬನ್ನಿ ಹೋಗೋಣಂತೆ, let's go. ಮನೆಯಿಂದ ಬಂದು ಇವಾಗ ನಮ್ಮ ಅಣ್ಣವ್ರ ಮನೆ ಬಂದು ಒಂಚೂರು ಏನೋ ಕೆಲಸ ಇತ್ತು ಅಂತ ಮುಗಿಸ್ಕೊಂಡು ಬರ್ತೀನಿ, ಬನ್ನಿ ಹೋಗೋಣ, let's go. Location reach ಆಗಿ ಸಿಗ್ತೀನಿ ನಿಮಗೆ. ಅಲ್ಲಿಂದ ಬನ್ನಿ ನೋಡಿ, ಬುಕ್ ತಗೊಂಬರಕ್ಕೆ ಬಂದಿದ್ದೆ. ಅವನ್ನೆಲ್ಲ ಬುಕ್ ತಗೊಂಡು ಮತ್ತೆ ಮನೆ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ ಅಂತ let's go. ತಗೊಂಡು ಒಂಚೂರು ಹೊರಗಡೆ ಕೆಲಸ ಇದೆ ಅಂತ ಹೋಗ್ತೀನಿ, ಬನ್ನಿ ಹೋಗೋಣ ಅಂತ let's go. ಲೊಕೇಶನ್ಗೆ ಹೋಗಿ ರೀಚ್ ಆಗಿ ಸಿಗ್ತೀನಿ ನೋಡಿ. ಕಾಯಿಪೇಟೆ ಬಂತು ಇವಾಗ ಜಸ್ಟ್. ಬನ್ನಿ ಹಂಗೆ ಮುಂದಕ್ಕೆ ಹೋಗ್ತೀರಾನಂತೆ ನಾವು, let's go. ಇವಾಗ ಎಗ್ ರೈಸ್ ತಿನ್ನಕ್ಕೆ ಬಂದೆ, ಬನ್ನಿ ಇಲ್ಲಿ ಇಲ್ಲಿ ಹೋಗ್ಬೇಕು, ಬನ್ನಿ ಹೋಗೋಣ ಅಂತ let's go. ಹೋಗಿ ಅಲ್ಲಿ ಊಟ ಗೀಟ ಮಾಡ್ಕೊಂಬಂದು ಇವಾಗ ಜಸ್ಟ್ ಮಂಡಿಪೇಟೆಗೆ ಬಂದ್ವಿ. ಆ್ಯಕ್ಚುಲಿ ಏನೋ ಇದು ಕೊಡೋದಿತ್ತು, ಹಂಗಾಗಿ ಬನ್ನಿ ಇದು ಕೊಡ್ತೀನಿ, ಹೋಗೋಣಂತೆ, let's go. ಬೆಳಗ್ಗೆ ಹೊತ್ತು ಬಂದ್ರೆ ಇಲ್ಲಿ ಕಾಲಿಡಕ್ಕೆ ಜಾಗ ಇರಲ್ಲ, ಫುಲ್ ಟ್ರಾಫಿಕ್. ಬನ್ನಿ let's go ಹೋಗೋಣಂತೆ. ಸೊ ಇವಾಗ ಜಸ್ಟ್ ಮನೆ ರೀಚ್ ಆದೆ. ಇವಾಗ ಫ್ರೆಶ್ ಅಪ್ ಆಯಿತು, ಫ್ರೆಶ್ ಅಪ್ ಮುಗಿಸ್ಕೊಂಡಿದ್ದೆ, ನಾನು ಊಟ ಮಾಡಿದೆ. ಹಂಗಾಗಿ ಇಲ್ಲಾಗಲಿಗೆ ಎಂಡ್ ಮಾಡ್ತೀನಿ. ಇಲ್ಲಾಗ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಸಮೇತ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಕೀಪ್ ವಾಚಿಂಗ್. ನೋಡಿ ಹೆಂಗೆ ಮಾಡ್ತಿದ್ದೆ ನಮ್ಮ ಪನೀತ್ ಅಷ್ಟವರು ನೋಡಿ ಹೆಂಗೆ ಆಟ ಆಡ್ತಿದ್ದೆ. ಆ ಇದನ್ನ ತೆಗೆದು ನೀರಂತ ಹೊರಗೆ ಬಿಡ್ಬೇಕು ಇವಾಗ. ಬನ್ನಿ let's go. ಇಲ್ಲಾಗಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ, ಮತ್ತೆ ನಾಳೆ ಸಿಗ್ತೀನಿ. ಓಕೆ, ಬಾಯ್ ಬಾಯ್.
खत्म, bye bye, tata, good bye, गया.